ಸ್ನೇಹಿತರೆ, ಎಲ್ರಿಗೂ ಬಂತು ಸ್ನೇಹಿತರೆ ಇವತ್ತು gruhalakshmi yojana ಹಣ. ಸ್ನೇಹಿತರೆ, ಇಪ್ಪತ್ತೊಂದನೇ ಕಂತಿನ ಹಣ ಎಲ್ಲರ ಅಕೌಂಟಿಗೆ ಹಣ ಬಂದಿದೆ, ಆಲ್ರೆಡಿ ಹಣ ಬಂದಿದೆ. ಎಲ್ರಿಗೂ ಶುಭೋದಯ ಅಂತ ನಾನು ಕೇಳ್ಕೊಳ್ತೇನೆ ಅಂತ ಹೇಳ್ತಾ ಸ್ನೇಹಿತರೆ ಶುರು ಮಾಡೋಣ ಸ್ನೇಹಿತರೆ ಇವತ್ತೊಂದು ವಿಡಿಯೋವನ್ನು. ಇಂದು ಎಲ್ರಿಗೂ ಬಂತು ಸ್ನೇಹಿತರೆ, ಭರ್ಜರಿ ಬಿಗ್ಗೆಸ್ಟ್ ನ್ಯೂಸ್ ಅಂತಲೇ ಹೇಳ್ಬೋದು. ಸರ್ಕಾರದ ಕಡೆಯಿಂದ one of the main update main update ಅಂತಂದ್ರೆ one of the one of the one of the main update. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನ ಇಲ್ಲಿ ಕೇಳ್ತಾ ಇರುವಂಥದ್ದು ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ. ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ಇಲ್ಲಿ ನಮಗೆ ಆಲ್ಮೋಸ್ಟ್ ನಮ್ಗೆ ನಮ್ಗೆ ಈಗ ಈಗ ಕೆಲವರು ಹೇಳ್ತಿರುವಂಥದ್ದು ಏನಪ್ಪ, ನಮ್ಗೆ ಬೇಕಾಗೇ ಇಲ್ಲ ಸರ್, ನಮ್ಗೆ ಹಣ ಬೇಡ ಸರ್, ನಮಗೆ ನಮಗೆ ಇಷ್ಟು ದಿವಸ ಕಾದು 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 ಸಾಕಾಗಿ ಹೋಗಿದೆ, ನಮ್ಗೆ ಸುಸ್ತಾಗಿ ಹೋಗಿದೆ, ಏನಿದು ಸರ್ಕಾರ ಒಂದು ರೂಪಾಯಿ ಹಣ ಹಾಕೋದಿಲ್ಲ, ಏನಿಲ್ಲ, ನಮ್ಗೆ ಬೇಕಾಗೇ ಇಲ್ಲ ಸರ್ ಅಂತ ಅವರು ಫ್ರಸ್ಟ್ರೇಷನಿಂದ ಸಿಟ್ಟಿನಿಂದ ಹೇಳ್ತಾ ಇರುವಂಥದ್ದು. ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಏನಾಗಿದೆ, ಯಾಕೆ ಹಣ ಬೇಡ, ಯಾಕೆ ನಿಮಗೆ ಇಲ್ಲಿ ಹಣ ಬೇಕಾ ಬೇಡವಾ. ಮತ್ತು ನಿಮಗೆ ಇಲ್ಲಿ ತುಂಬ ಅಂದರೆ ತುಂಬ ಜನ ಇಲ್ಲಿ ಫುಲ್ ಟೆನ್ಷನ್ ಆಗಿಬಿಟ್ಟಿದ್ದೀರಾ, ಹಣ ಯಾಕೆ ಬೇಡ ಅಂದರೆ. ಮತ್ತೆ ತುಂಬ ಅಂದರೆ ತುಂಬ ಜನರಿಗೆ ಆಲ್ಮೋಸ್ಟ್ ಸಿಟ್ಟು ಬಂದುಬಿಟ್ಟಿದೆ, ಅಂದರೆ ಏನು ಏನು ಇಷ್ಟು ದಿವಸ ಯಾಕೆ ಆಗುವಂಥದ್ದು, ನಮಗೆ ಇಲ್ಲಿ ಆಲ್ಮೋಸ್ಟ್ ಕಾದು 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 ಸುಸ್ತಾಗಿ ಹೋಗಿದೆ, ಯಾಕೆ ಬೇರೆ ಕೆಲಸ ಇಲ್ವಾ ಅಂತ ಇಲ್ಲಿ ಕೆಲವರು ಸಿಟ್ಟಾಗಿ ಹೋಗ್ಬಿಟ್ಟಿದ್ದಾರೆ. ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ದಯವಿಟ್ಟು ಫಸ್ಟ್ ಆಫ್ ಆಲ್ ನಾನು ಹೇಳುವಂಥ ಕೆಲಸವನ್ನು ಮಾಡಿ. First of all E K Y C, it's a very very important. E K Y ಸಿನ ಮಾಡ್ಕೊಳ್ಳಿ. ಆ್ಯಂಡ್ ನೀವು ಸಿಂಪಲ್ ಆಗಿ ಹೇಳ್ತೀನಿ ಕೇಳಿಸ್ಕೊಳ್ಳಿ, ಅಕೌಂಟ್ನಲ್ಲಿ ಸ್ವಲ್ಪ ದುಡ್ಡು ಇಟ್ಕೊಳ್ಳಿ, ಅಕೌಂಟನ್ನು ಆ್ಯಕ್ಟಿವ್ ಮಾಡ್ಕೊಳ್ಳಿ. ನಿಮ್ಮ ಅಕೌಂಟ್ ಆ್ಯಕ್ಟಿವ್ ಇಲ್ಲ ಅಂತಂದರೆ ಆ್ಯಕ್ಟಿವ್ ಮಾಡ್ಕೊಳ್ಳಿ ಡೆಫಿನೆಟ್ ಆಗಿ. ಆದರೆ ನೀವು ಅದನ್ನು ಕರೆಕ್ಟಾಗಿ ಮೇಂಟೈನ್ ಮಾಡ್ತಾ ಇಲ್ಲ, ನೀವು ಅದನ್ನು ಕರೆಕ್ಟಾಗಿ ಒಂದು ಏನು ಆಲ್ಮೋಸ್ಟ್ ಒಂದು ಇಲ್ಲಿ ಹಣ ನೀವು ಇಲ್ಲಿ ಐನೂರು ರೂಪಾಯಿ ಅಂತೂ ಇಡಲೇಬೇಕು. ಐನೂರು ರೂಪಾಯಿ ಇಲ್ಲ ಅಂತಂದರೆ ನಿಮ್ಗೆ ಹಣ ಅಂದರೆ ನಿಮ್ಗೆ ಹೇಗೆ ಹೇಳು ಅಂದರೆ ಆಲ್ಮೋಸ್ಟ್ ನೀವು ಇಲ್ಲಿ ಕ ಖಂಡಿತವಾಗ್ಲೂ ಐನೂರು ರೂಪಾಯಿ ಅಂತೂ ಇಡಲೇಬೇಕು. ಇಲ್ಲಿ ಡೆಫಿನೆಟ್ ಆಗಿ ಟೆನ್ಷನ್ ಆಗುವ ಒಂದು ವಿಚಾರ ಇಲ್ಲ. ಐನೂರು ರೂಪಾಯಿ ಅಂತೂ ಹಣವನ್ನು ಖಂಡಿತವಾಗ್ಲೂ ನಿಮ್ಮ ಒಂದು ಅಕೌಂಟ್ನಲ್ಲಿ ಇಡಲೇಬೇಕು. ಆ್ಯಂಡ್ ಡೆಫಿನೆಟ್ ಆಗಿ ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಇಲ್ಲಿ ಹಣ ನಮಗೆ ಬಂದಿಲ್ಲ, ನಮ್ಗೆ ಒಂದು ರೂಪಾಯಿ ಹಣ ಬಂದಿಲ್ಲ, ನಮ್ಗೆ ಅಯ್ಯೋ ಹಣನೇ ಬಂದಿಲ್ಲ ಅಂತ ಹೇಳುವಂಥ ಏನು ಅವಶ್ಯಕತೆ ಇಲ್ಲ. ಡೆಫಿನೆಟ್ ಆಗಿ ಎಲ್ಲರ ಅಕೌಂಟಿಗೆ ಹಣ ಬರುತ್ತೆ. ಆದರೆ ನೀವಿಲ್ಲಿ ಕಂಪ್ಲೀಟಾಗಿ ಈ ಒಂದು ಐನೂರು ರೂಪಾಯಿ ಆಲ್ಮೋಸ್ಟ್ ಒಂದು ಒಂದು ಸಾವಿರ ರೂಪಾಯಿ ಇಟ್ಟರೂ ತುಂಬ ಒಳ್ಳೆಯದು. ನೀವು ಅದು ತಪ್ಪಂತ ನಾನು ಹೇಳಲಿಕ್ಕೆ ಹೋಗಲ್ಲ, ಒಂದು ಸಾವಿರ ರೂಪಾಯಿ ಇಟ್ಟರು ತುಂಬ ಒಳ್ಳೇದು. ಆದರೂ ಕೂಡ ಒಂದು ಐನೂರು ರೂಪಾಯಿ ಆದರೂ ನಿಮ್ಮೊಂದು ಅಕೌಂಟಲ್ಲಿ ಇರಲಿ, ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನೀವು ಡೆಫಿನೆಟ್ ಆಗಿ ನಿಮ್ಮೆಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ನಾನು ಕೇಳ್ಕೊಳ್ತೀನಿ. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನರ ಅಕೌಂಟಿಗೆ ಹಣ ಬರ್ತಾ ಇಲ್ಲ. ಆಲ್ರೆಡಿ ಆಲ್ರೆಡಿ ಇಲ್ಲಿ ತುಂಬ ಅಂದರೆ ತುಂಬ ಜನ ಆಲ್ಮೋಸ್ಟ್ ಇಲ್ಲಿ ತುಂಬ ಅಂದರೆ ತುಂಬ ಜನ ಅವರ ಒಂದು ಏನು ನಿಮ್ಮ ಒಂದು ಆಲ್ಮೋಸ್ಟ್ ಅಳಲನ್ನು ಇಲ್ಲಿ ಎಲ್ಲರೂ ಕೂಡ ತೋಡ್ಕೊಳ್ತಾ ಇರುವಂಥದ್ದು, ನಮ್ಗೆ ಹಣ ಬಂದಿಲ್ಲ ಸರ್, ನಮ್ಗೆ ಹಣ ಬಂದಿಲ್ಲ ಸರ್, ನಮ್ಗೆ ಹಣನೇ ಬರ್ತಾ ಇಲ್ಲ ಸರ್, ನಮ್ಗೆ ಒಂದು ರೂಪಾಯಿ ಹಣ ಬಂದಿಲ್ಲ, ಆಲ್ರೆಡಿ ಹಣ ಬರಬೇಕಿತ್ತು ಸರ್ ನಮ್ಗಂತ ಒಂದಿಷ್ಟು ಜನ ಹೇಳ್ತಾ ಇರುವಂಥದ್ದು. ಅದು ಅವರ ತಪ್ಪಲ್ಲ, ಡೆಫಿನೆಟ್ ಆಗಿ ಅದು ನಿಮ್ಮ ತಪ್ಪಲ್ಲ, ಡೆಫಿನೆಟ್ ಆಗಿ ಅದು ಸರ್ಕಾರದ ತಪ್ಪಾಗ್ತದೆ. ಯಾಕಪ್ಪ ಅಂತಂದರೆ ಆಲ್ರೆಡಿ ಹಣ ಹಾಕಬೇಕಾಗಿರುವಂಥ ಒಂದು ಜವಾಬ್ದಾರಿ ಸರ್ಕಾರದ ಬಳಿ ಇರೋದ್ರಿಂದ ಸರ್ಕಾರದ ತಪ್ಪಾಗ್ತದೆ. ಆಲ್ರೆಡಿ ಸರ್ಕಾರ ಹಣವನ್ನು ಹಾಕಲೇಬೇಕಾಗಿತ್ತು, ಆದರೂ ಕೂಡ ಹಾಕಿಲ್ಲ. ಇದುವರೆಗೂ ಕೂಡ ಒಂದು ರೂಪಾಯಿ ಹಣ ಬಂದಿಲ್ಲ ಕೆಲವರಿಗೆ.
ನೋಡೋಣ ಸ್ನೇಹಿತರೆ, ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ನಾನು ಆಶಿಸ್ತಾ ಸ್ನೇಹಿತರೆ, ಎಲ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ಕೂಡ ಹಣವನ್ನು ಪಡ್ಕೊಳ್ಳಿ ಸ್ನೇಹಿತರೆ. ವಿಡಿಯೋವನ್ನು ಕೊನೆವರೆಗೂ ನೋಡಬೇಕು. ನೀವು ಒಂದು ವಿಡಿಯೋವನ್ನು ನೋಡಿದ್ರಿ ಅಂತಂದರೆ ಅದನ್ನ ಕೊನೆವರೆಗೂ ನೋಡಿ, ಡೆಫಿನೆಟಾಗಿ ಎಲ್ಲರ ಅಕೌಂಟಿಗೆ ಹಣ ಬರುತ್ತೆ, ಮಾಹಿತಿಯನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ರಿಗೂ ಒಳ್ಳೇದಾಗಲಿ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ ಸ್ನೇಹಿತರೆ. ನಮ್ಗೆ ಯಾಕೆ ಮೋಸ ಮಾಡುವಂಥದ್ದು ಸರ್ಕಾರ ಅಂತ ಒಂದಿಷ್ಟು ಜನ ಕ್ವಶನ್ ಮೇಲೆ ಕ್ವಶನ್ ಮೇಲೆ ಕ್ವಶನ್ ಕೇಳ್ತಾ ಇದ್ದೀರಾ. ಇಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡುವಂಥದ್ದು ಇಷ್ಟೇ, ನಾನು ನಿಮ್ಗೆ ಏನೂ ಹೇಳಲ್ಲ, ಸಿಂಪಲಾಗಿ ಹೇಳ್ತೇನೆ, ಕೇಳಿಸ್ಕೊಳ್ಳಿ. ನಿಮ್ಮ ಒಂದು ಹಣ ನಿಮಗೆ ಬಂದಿಲ್ಲ ಅಂತಂದರೆ ಅದು ನಿಮ್ಮ ಒಂದು ಪಡ್ಕೊಳ್ಳುವಂಥ ಜವಾಬ್ದಾರಿ ನಿಮ್ಮದು. ಇಲ್ಲಿ ನಾನು ಹೇಳಲಿಕ್ಕೆ ಸಾಧ್ಯ ಅಷ್ಟೇ, ಮತ್ತೇನು ಮಾಡಲಿಕ್ಕಾಗಲ್ಲ. ಯಾಕಪ್ಪ ಅಂತಂದರೆ ಇಲ್ಲಿ ಖಂಡಿತವಾಗ್ಲೂ ನೀವೇ ಹಣವನ್ನು ಪಡ್ಕೊಳ್ಬೇಕು ನಿಮ್ಮ ನಿಮ್ಮದು. ಅಂದರೆ ಆಲ್ಮೋಸ್ಟ್ ಇವಾಗ ನಿಮ್ಗೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಜನರಿಗೆ ಹಣ ಬಂದಿಲ್ಲ ಅಂತ ಇದ್ದರೆ ನೀವು ಅದನ್ನು ಕರೆಕ್ಟಾಗಿ ಸರಿ ಮಾಡ್ಕೊಳ್ಳೇಬೇಕಾಗ್ತದೆ. ನೀವು ಬಂದಿಲ್ಲ ಅಂತ ಇದ್ದರೆ ನೀವು ಟೆನ್ಷನ್ ಆಗುವಂಥ ವಿಚಾರ ಏನಿಲ್ಲ. ಹಣ ಬಂದಿಲ್ಲ ಅಂತಂದರೆ ಸಿಂಪಲ್ಲಾಗಿ ನೀವು ಒಂದು ಬಾರಿ ನೋಡಿ, ಹಾಂ ಹಣ ಬಂದಿಲ್ಲ, ಹಣ ಬಂದಿಲ್ಲ ಅಂತಂದರೆ ನಾವು ಏನು ಮಾಡಬೇಕು ಏನು ಮಾಡಬೇಕು ಅದನ್ನು ಸಿಂಪಲ್ಲಾಗಿ ನೀವು ಚೆಕ್ ಮಾಡಿ ಆ್ಯಂಡ್ ಚೆಕ್ ಮಾಡಿಬಿಟ್ಟು ಏನಾಗತ್ತೆ ನೋಡಿ. ಆ್ಯಂಡ್ ಎಲ್ರಿಗೂ ಒಳ್ಳೇದಾಗಲಿ. ಸಿಂಪಲ್ಲಾಗಿ ಎಲ್ಲರೂ ಕೂಡ ಚೆಕ್ ಮಾಡ್ಕೊಳ್ಳಿ, ಡೆಫಿನೆಟಾಗಿ ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಹಣ ಜಮೆ ಆಗಲಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ ಸ್ನೇಹಿತರೆ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರೂ ಕೂಡ ಲೈಕ್ ಮಾಡ್ಕೊಳ್ಳಿ ಆ್ಯಂಡ್ ಶೇರ್ ಮಾಡ್ಕೊಳ್ಳಿ. ಆ್ಯಂಡ್ ಎಲ್ರಿಗೂ ಒಳ್ಳೇದಾಗಲಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ದಯವಿಟ್ಟು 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 ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ನೈಂಟಿ ಪರ್ಸೆಂಟ್ ಜನ ಪ್ರಾಬ್ಲಮ್ ಮಾಡ್ತಾ ಇರುವಂಥದ್ದೇ ಇಲ್ಲೇ. ನೀವು ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ. ನಮ್ಮೊಂದು main YouTube channels Ashray updates Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಸ್ಟ್ ಆಫ್ ಆಲ್. ಯಾಕಪ್ಪ ಅಂತಂದರೆ ನಿಮ್ಗೆ ಏನೇ ಅಪ್ಡೇಟ್ಗಳಿದ್ದರೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಲ್ಲ, ಏನೇ ಅಪ್ಡೇಟ್ ಇದ್ದರೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಅದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂಥ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ನೀವು ಕೆಲವರು ಕಂಪ್ಲೀಟಾಗಿ ಇದಾಗಿಬಿಟ್ಟಿದ್ದೀರ, ಏನೋ ಬ್ಲ್ಯಾಂಕ್ ಆಗಿಬಿಟ್ಟಿದ್ದೀರ. ಅಯ್ಯೋ ನಮ್ಗೆ ಹಣ ಬರುತ್ತೋ ಬರೋದಿಲ್ಲೋ, ಅಯ್ಯೋ ನಮ್ಗೆ ಹಣ ಬರುತ್ತೋ ಬರೋದಿಲ್ಲೋ, ನಮ್ಗೆ ಬರುತ್ತೋ ಬರೋದಿಲ್ಲೋ ಅಂತ ಫುಲ್ ಟೆನ್ಷನ್ ಮಾಡ್ಕೊಂಡ್ಬಿಟ್ಟಿದ್ದೀರ, ಬ್ಲ್ಯಾಂಕ್ ಆಗಿಬಿಟ್ಟಿದ್ದೀರ. ಅಂತಂದರೆ ಏನು ಇಲ್ಲಿ ಅರ್ಥನೇ ಆಗ್ತಾಯಿಲ್ಲ ನಿಮ್ಗೆ ಎಲ್ರಿಗೂ, ಕೆಲವರಿಗೆ ಕೂಡ. ಅದೇ ನನಗೆ ಗೊತ್ತಿದೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಬಯಸ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಾಬಾಯ್ ಅಂತ ಹೇಳ್ತಾ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಾಬಾಯ್ ಸ್ನೇಹಿತರೆ, ಎಲ್ರಿಗೂ ಸಿಗೋಣ.